ಮಮ್ಮಿ.
ಚಲ್ ಮಾಡ್ತೇನೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತಿ ಅಂತ ನೋಡೋಣ.
ನೋಡ್ರಿ, ಈಗ ಬೆಳಗ್ಗೆ ನಮ್ದು ಎಲ್ಲ ಬಿ ಏನದ ಹೋಟ್ಲ ಚಲೋ ಆಗೈತ್ರಿ. ಒಮ್ಮೆರಲ್ಲಿ ಏನೋ ಕಲ್ಸೋ ಕುಂತಾರ್ರಿ. ಏನು ಮಮ್ಮಿ ಅದ?
ಅದು ಇದು ಒಡದಿಟ್ಟು ಅಷ್ಟು ಕಲಸಿನಿ.
ಹ್ಞೂ.
ಈ ಡಬ್ಬ್ಯಾಗ ಮತ್ತೆ ಹೊಳ್ಳಿ ಹಿಟ್ಟು ಹಾಕಬೇಕಲ್ಲ, ಅದಕ್ಕಂದಲೇ ಉದ್ದಿನ ಬೇಳೆದ ಇದ್ರ ಅಷ್ಟು ಕಲಸೀನಿ. ಈಗ ಜಸ್ಟ್ ಈಗ ವಡ ತೊಗೊಂಡು ಇಷ್ಟು ತೊಗೊಂಡು ಮಾಡೋದಷ್ಟೇ. ಈಗೆಲ್ಲ ಕಲಸಿ ನೀಟಾಗಿ ಇಟ್ಟೀನಿ.
ಹ್ಞೂ.
ಇಲ್ಲ.
ಚಟ್ನಿ ಚಟ್ನಿ ಮತ್ತು ಪಡ್ಡು, ಪಲಾವು ಎಲ್ಲ ನಾವು ಒಮ್ಮೆಯಾರು ಮಾಡ್ಯಾರ ನೋಡ್ರಿ. ಪಲಾವ್ ಅಂತ ಮಸ್ತಾಗಿರ್ತ್ರಿ ನೋಡ್ರಿ. ಪಡ್ಡು
ಅಲ್ಲಿ ವಾರ ಅಪ್ಪಾಜಿ ಊಟ ಮಾಡಕತ್ತ.
ಅಲ್ಲಿ ಒಡೆದ ಇಟ್ಟು, ಇಲ್ಲಿ ಎಣ್ಣೆ ಕಾಯಕಟ್ಟಾರಿ. ಏನದ ಇದನ್ನ ಹಾಕಕ್ಕ ಇಲ್ಲಿ ನೋಡ್ರಿ, ಒಲೆ ಹಚ್ಚೈತ್ರಿ.
ನೀರು ಕಾಯಕತ್ತ.
ನೀರು ಕಾಯಕ ಕುಂತವ್ರಿ. ಈ ಕಡೆ ಒಲ್ಯಾಗ ಆಲೂಗಡ್ಡೆ.
ಇವತ್ತು ಏನಂತಂದ್ರೆ ಇವತ್ತ ಗೌರಿ ಹುಣ್ಣಿಮೆ ನೋಡ್ರಿ ಫ್ರೆಂಡ್ಸ್.
ಇರ್ಲ.
ಇವತ್ತ ಗೌರಿ ಹುಣ್ಣಿಮೆ ನೋಡ್ರಿ, ಆರತಿ ತಗೊಂಬರ್ಬೇಕು. ಅದು ಆರತಿ ಹಿಂಗ ಏನಂತ ನಾನೆಲ್ಲ ಹೇಳ್ದ್ನ, ಇನ್ನ ನಾವು ತಂದಿಲ್ಲ, ತರ್ಬೇಕು. ಈಗ ಒಂದು ಒಂದು ವಿಷಯದ ಬಗ್ಗೆ ಮಾತಾಡೋದೈತಿ. ನಮ್ಮ ಯಜಮಾನ್ರು ಊಟ ಮಾಡಕತ್ಯಾರ, ನಂದು ಇಲ್ಲಿ ದಗದಾಗತ್ತೆ. ಈ ಸದ್ಯ ಮಾತಾಡ್ತೀನಿ ನೋಡ್ರಿ. ಹ್ಞೂ, ಹೋಗು.
ಇಲ್ಲಿ ದೋಸೆ ಅದಾವ್ರಿ, ಬರ್ರಿ ಹೋಗೋಣ. ನಮ್ಮ ಅಪ್ಪಾಜಿಯಾರು ನೋಡ್ರಿ ಇಲ್ಲಿ ಊಟ ಮಾಡಾಕ್ ಕುಂತಾರ.
ಹಾಯ್ ಫ್ರೆಂಡ್ಸ್, ಊಟ ಮಾಡೋಣ ಬರ್ರಿ. ಊಟ ಎಲ್ಲ ನಾಷ್ಟ.
ಆ ನಾಷ್ಟ ಮಾಡಾಕ್ ಕುಂತ ಪಲಾವು, ವಡ. ನಮ್ಮ ಸಿದ್ದು ಇಲ್ಲೇ ನಾಷ್ಟ ಮಾಡಾಕ್ ಕುಂತ ನೋಡ್ರಿ.
ಯಾರು ಬೇಕಂದ್ರೆ ನಮ್ಮ ಮನೆಗೆ ಬರ್ರಿ.
ಆಯ್ತು. ಏ ಶಮ್ಮು,
ಹ್ಞೂ.
ಆಯ್ತು ಕೊಡು.
ಎಷ್ಟು ರೂಪಾಯಿ ಪುಟ್ಟಿ?
ಇಪ್ಪತ್ತು.
ಎಷ್ಟು? ಇಪ್ಪತ್ತು ರೂಪಾಯ್ದಾ? ಹ್ಞೂ.
ಮೊನ್ನೆ ವಿಶೇಷತೆ ಏನು ವಿಡಿಯೋದಾಗ ಅಂತಂದ್ರೆ, ಇವತ್ತ ಏನು ವಿಶೇಷತೆ ಇಲ್ರಿ, ಕಮೆಂಟಿನ ಬಗ್ಗೆ ಮಾತಾಡಕತ್ತೀವಿ. ಏನಂತಂದ್ರೆ, ನಾವು ಮೊನ್ನೆ ಒಂದು ವಿಡಿಯೋ ಮಾಡಿದ್ವಿ ರೀ, ಫ್ರ್ಯಾಂಕ್ ವಿಡಿಯೋ ಥರ. ಅದ್ರಾಗ ಸ್ವಲ್ಪ ಬಡಿಯೋದು ಅದು ಇತ್ತಲ್ರಿ, ಅದಕ್ಕೆ ಬ್ಯಾಡ ಅದು ಸುಮ್ಮನೆ ಅಂತಂದು ನಮಗೆಲ್ಲರೂ ಮತ್ತು ವಾಟ್ಸಪ್ನಾಗೂ ಮೆಸೇಜ್ ಮಾಡಿದ್ರು, ಬ್ಯಾಡ್ರಿ ಅಕ್ಕಾರ, ಆ ಥರ ವಿಡಿಯೋ ಹಾಕ್ಬೇಡ್ರಿ, ಸುಮ್ಮನೆ ಯಾಕದು ಆ ಥರ ಮಾಡ, ಇನ್ಮ್ಯಾಕನು ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದು ಅಂತಂದ್ರೆ ಆಯ್ತು ಬಿಡ್ರಿ ಅಂತ ಹೇಳಿದ್ವಿ. ಅದು ನಮಗೆ ಇಷ್ಟನೇ ಆಗಲಿಲ್ಲ ರೀ ಅದು. ಹಂಗಾಗಿ ಓಡಿತ್ರಿ, ಒಂದು ಸ್ವಲ್ಪ ಚಲೋ ಓಡಿತ್ತದು. ಹಂಗಾಗಿ ನಾವು ಅದನ್ನು ಡಿಲೇಟ್ ಮಾಡಿಬಿಟ್ಟಿವಿ ರೀ. ಬೇಡ ಬೇಡ ಇರ್ಲಿ ಬಿಡಿ, ಹಾಕಿರಲ್ದಕ್ಕೆ ನಮಗೂ ಇಷ್ಟ ಆಗಲ್ಲ, ಈ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇಷ್ಟ ಇಲ್ಲ ಇದು ವೀಡಿಯೋ. ಎಲ್ಲರೂ ಕಮೆಂಟ್ ಮಾಡಕತ್ತಿದ್ರು, ಎಷ್ಟು ಚಲೋ ಚಲೋ ಕಮೆಂಟ್ ಮಾಡ್ಯಾರ್ರಿ. ನಾನು ಹಂಗಂತ ಎಲ್ಲರನ್ನೂ ಒಂದೇ ಸೇರಿಸಿ ನಾನು ಮಾತಾಡಂಗಿಲ್ಲ, ಎಲ್ಲರೂ ಚಂದ ಹೇಳ್ಯಾರ, ಆಂಟಿ ಈ ಥರ ವೀಡಿಯೋ ಬ್ಯಾಡ್ರಿ ಅಂತ ಎಲ್ಲ ಹೇಳ್ಯಾರ. ಕೆಲವೊಂದು ಕಮೆಂಟ್ ರೀ, ಅವ್ರಿಗೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೆ ಅದು ವೀಡಿಯೋ ಇಷ್ಟ ಆಗಲಿಲ್ಲ. ಅವ್ರು ಇಷ್ಟ ಆಗ್ಲಾರ್ದು ವೀಡಿಯೋ ನಾ ಬೇಡ ಬೇಡ ಓಡಿದ್ರು ಪರವಾಗಿಲ್ಲ, ನಮ್ಮ ಚಾನಲ್ಗೆ ಆ ಥರ ಡಿಲೇಟ್ ಮಾಡಬಾರ್ದಂತ್ರಿ. ಆದ್ರಾಗಲ್ದಕ್ಕಂತ ನಾನು ಅದನ್ನು ಡಿಲೇಟ್ ಮಾಡಿಬಿಟ್ನೆ. ನಾನು ಮಾಡಿದೆ. ಆದ್ರೆ ಒಂದು ಅದ್ರಾಗ ಕೆಲವೊಂದು ಕಮೆಂಟ್ ಅದಾವ್ರಿ, ಅವ್ರು ಇಷ್ಟು ದಿನ ಯಾವ ಯಾವುದೇ ರೀತಿ ನಮ್ಮ ವಿಡಿಯೋನೂ ನೋಡಿಲ್ಲ, ನಮ್ಮ ಕಮೆಂಟನ್ನು ಹಾಕಿಲ್ಲ. ಆ ವಿಡಿಯೋಕ್ಕೆ ಮಾತ್ರ ಕಮೆಂಟ್ ಹಾಕಿರಿ. ಏನಂತಂದ್ರೆ, ನೀವು ಡ್ರಾಮಾ ಮಾಡ್ತೀರಿ. ಹೌದು, ನಾವು ಡ್ರಾಮಾ ಮಾಡ್ತೀವಿ ಆತಾ, ನೀವೇನು ಮಾಡ್ತೀರಿ? ನಮ್ಮ ವಿಡಿಯೋಕ್ಕೆ ಬಂದು ಕಮೆಂಟ್ ಹಾಕಿರಲ್ಲ, ನೀವೇನು ಮಾಡ್ತೀರಿ? ಇದು ಡ್ರಾಮಾ ಮಾಡ್ತೀರಿ ಅಂತ ಕಮೆಂಟ್ ಹಾಕಿದ್ರಲ್ಲ, ಅವ್ರಿಗೆ ಹೇಳಾಕತ್ತೀನಿ. ಇನ್ನೊಂದು, ನಾಚಿಕೆ ನಿಮ್ಗೆ.
ನಾಚಿಗಿಲ್ಲ.
ಸರಿ, ಓಕೆ, ನಮಗೆ ನಾಚಿಕೆ ಇಲ್ಲ, ನಿಮಗೇನಿಲ್ಲ, ನಿಮಗೈತಲ್ಲ. ನಮ್ಮ ವಿಡಿಯೋಕ್ಕೆ ಬಂದು ಯಾಕೆ ಕಮೆಂಟ್ ಹಾಕ್ಬೇಕು? ನಮ್ಮ ವಿಡಿಯೋ ಯಾಕೆ ನೋಡ್ಬೇಕು ನೀವು? ನಿಮಗೈತಿ, ನಮಗಿಲ್ಲ. ನಮಗೆ ನಾಚಿಕಿಲ್ಲ, ನಿಮಗೆ? ಹ್ಞೂ ಹೇಳ್ರಿ, ನಮಗೆ ನಾಚಿಕಿಲ್ಲ, ನಿಮಗೆ? ನಿಮ್ಮ ನೋಡಂತ ಯಾರಂದಿದ್ರು ವಿಡಿಯೋನ? ನಿಮಗೆ ನೋಡಂತ ಯಾರಂದಿದ್ರು? ಇಷ್ಟ ಇಲ್ಲೆಲ್ಲ ಸರ್ಸ್ಬೇಕು, ಮ್ಯಾ ಬೇರೆದವರು ನೋಡ್ಬೇಕು.
ನೋಡೋದು ಏನಾರ ಒಂದು ಸುಡುಗಾಡು ಕಮೆಂಟ್ ಹಾಕೊಂಡು ಕುಂದ್ರೋದು.
ಹ್ಞೂ ಅದ ಹಾಕ್ಯಾರ ನೋಡ್ರಿ, ಇನ್ನೂ ಚಂದ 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 ಕಮೆಂಟ್ ಹಾಕಿದ್ರು. ಎಷ್ಟು ಚಂದ ಕಮೆಂಟ್ ಇದ್ದು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಆ ವಿಡಿಯೋ ಡಿಲೀಟ್ ಮಾಡಕ್ಕೆ ಮನಸ್ಸಿದ್ದಿಲ್ಲ ನನಗೆ. ಆದ್ರೆ ಈ ಥರ ವಿಡಿಯೋ ಮಾಡಬೇಡ್ರಿ, ನಮ್ಗೆ ನೋಡಕ್ಕೆ ನಮ್ಗೆ ಕಷ್ಟ ಆಗುತ್ತಾ, ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡಬೇಡ್ರಿ.
ಇನ್ನು ಆ ಥರ ಮಾತಾಡ್ಬೇಕು.
ಸರಿ, ಓಕೆ, ಎಷ್ಟು ಚಂದ ಕಮೆಂಟ್ ಹಾಕ್ಯಾರಿ. ನಾನು ಎಲ್ಲರಿಗೆ ಅನ್ನಕತ್ತಿಲ್ಲ ನಾನು. ಕೆಲವೊಂದು ಕಮೆಂಟ್ ಹಾಕ್ಯಾರ ನೋಡ್ರಿ, ಮೋಸ್ಟ್ಲಿ ಅವರು ಈ ವಿಡಿಯೋ ನೋಡ್ತಿರ್ಬೋದು, ಈಗ ಬರ್ತ್ರಿ ಇದು ವಿಡಿಯೋ ನೋಡ್ತಿರ್ಬೋದು, ಅವ್ರಿಗೆ ಹೇಳಾಕತ್ತೀನಿ ನಾನು. ಹಾಂ, ನಮಗೆ ನಾಚಿಗಿಲ್ಲ, ಡ್ರಾಮಾ ಅದು ಇದು ಸುಡ್ಗಾಡಿ ಆಳು ಮೂಳು ಅಂತ ಕಮೆಂಟ್ ಹಾಕಿರಲ್ಲ, ಅವೆಲ್ಲ ನಿಮಗೆ ಐತೆ ಇಲ್ಲ ಅನ್ನೋದು ನೀವು ಮೊದಲು ಯೋಚನೆ ಮಾಡಿರಿ. ಆಮೇಲೆ ಬಂದು ನಮಗೆ ಕಮೆಂಟ್ ಹಾಕ್ರಿ. ನಮಗೇನೂ ಇಲ್ಲ ಆತಾ. ಇನ್ನೊಂದು ಇನ್ನೊಂದು ಮುಖ್ಯವಾಗಿದ್ದು ಏನಪ್ಪ ಅಂತಂದ್ರೆ, ಕೆಲಸ ಇಲ್ಲ ಅಂತ.
ಹ್ಞೂ.
ಇವ್ರಿಗೆ ಕೆಲಸ ಇಲ್ಲ, ನಮಗೂ ಕೆಲಸ ಇಲ್ಲ ಅಂತ. ಅಂದ್ರೆ ಅವ್ರಿಗೆ ಕೆಲಸ ಇಲ್ಲ ಅಂತ ನೋಡೋರಿಗೆ, ನಮಗೆ ವಿಡಿಯೋ ಮಾಡೋರಿಗೆ ಕೆಲಸ ಇಲ್ಲ ಅಂತ. ಕೆಲಸದ ಬಗ್ಗೆ ಹೇಳಾಕತ್ತೀನಿ ನಾನು ಈಗ, ನಮ್ಮ ಕೆಲಸದ ಬಗ್ಗೆ ಹೇಳಾಕತ್ತೀನಿ. ನಮಗೆ ಕೆಲಸ ಇಲ್ಲ, ನಾವು ಖಾಲಿ ಕುಂತೀವಿ, ಅದಕ್ಕೆ ಈ ಥರ ವಿಡಿಯೋ ಮಾಡ್ತೀವಿ.
ಅದ ಒಂದು ಕೆಲಸ ಆಗೈತಿ.
ಖಾಲಿ ಕುಂತೀವಿ. ಏನೇನು ಕೆಲಸ ಇಲ್ಲ, ಏನು ನಿಮಗೆ ಕೆಲಸ ಐತಿ, ನಮಗೆ ಕೆಲಸ ಇಲ್ಲ. ನಮಗೆ ಏನೇನು ಕೆಲಸ ಇಲ್ಲ ಅಂತಂದ್ರೆ ಹೇಳಾಕತ್ತೀನಿ ನೋಡ್ರಿ, ಕರೆಕ್ಟಾಗಿ ಕೇಳಿಸ್ಗೇರಿ. ನಾವು ಖಾಲಿ ಕುಂತೀವಿ, ನಮಗೆ ಕೆಲಸ ಇಲ್ಲ, ಓಕೆನಾ? ಅದ್ರ ಬಗ್ಗೆ ಈಗ ಹೇಳಾಕತ್ತೀನಿ. ಬೆಳಗ್ಗೆ ನಾ ಐದು ಗಂಟೆಗೆ ಎದ್ದೇಳ್ತೀವಿ, ಐದು ಗಂಟೆಗೆ ಎದ್ದೇಳ್ತೀವಿ. ಅಷ್ಟು ಎಲ್ಲ ಕಸ ಕಸ ದೆಬ್ಬೋದು, ಮೊಸ್ರು ಪಾತ್ರೆ ತಿಕ್ಕೋದು, ಎರಡು ಹುಡುಗ್ರಿಗೆ ಹುಡುಗರಿಗೆ ತಲೆ ಬಾಚೋದು, ನನ್ನ ಮಕ್ಳು ಎರಡು ಶಾಲಿಗೆ ಹೋಕ್ಕವು, ಎರಡು ತಲೆ ಬಾಚೋದು, ಚಟ್ನಿ ಹುರ್ಕೊಳೋದು, ಅದನ್ನೆಲ್ಲ ಹೋಟ್ಲು ಬಿಸ್ನೆಸ್ ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು. ಪಡ್ಡು ನಾವು ಅದನ್ನೆಲ್ಲ ಮಾಡ್ತೀವಿ. ಪಡ್ಡು, ಪಲಾವು, ವಡಾ, ದೋಸೆ ಇಷ್ಟು ಮಾಡ್ತೀನಿ ನಾನೇ ಮಾಡ್ತೀನಿ ಒಬ್ಬಾಕೆ. ಇವರೆಲ್ಲ ಪಾರ್ಸೆಲ್ ಕಟ್ಕೊಡ್ತಾರೆ. ಇವ್ರಂದ್ರೆ ಐದು ನಿಮಿಷ ಮನ್ಯಾಗ ನಿಂದ್ರಂಗಿಲ್ಲ, ಮುಂಜಾನೆ ಒಂದು ಟ್ರಿಪ್ ಕೆಲ್ಸಕ್ಕೆ ಹೋಗಿ ಬರ್ತಾರೆ. ಹ್ಞೂ ನಮಗೆ ಕೆಲಸ ಇಲ್ಲ, ಅದ್ರ ಬಗ್ಗೆ ನಿಮಗೆ ಕರೆಕ್ಟಾಗಿ ಹೇಳಾಕತ್ತೀನಿ, ಕೇಳಿಸ್ಕೇರಿ. ಹ್ಞೂ ಇಷ್ಟು ಮಾಡ್ತೀನಿ. ಮತ್ತು ಆಮೇಲೆ ಅವರೆಲ್ಲ ಸ್ನಾನ ಗಿನ್ನ ಅದನ್ನೆಲ್ಲ ಮುಗಿಸ್ಕೊಂತಾರೆ. ಸೋಮ್ಯಾಗ ಒಂದು ದಿನಕ್ಕೆ ಎಂತಿಲ್ಲ ಅಂದ್ರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಪಾರ್ಸೆಲ್ ಬಂದಿರ್ತಾವೆ ಆರ್ಡ್ರ್ ಆ ಶಾಲೆಯಲ್ಲಿದ್ದ. ಅದನ್ನ ಹಾಕಿ ಕಟ್ಕೊಂತಾಳೆ. ಮತ್ತು ಬಂದವ್ರಿಗೆಲ್ಲರಿ ಎಲ್ಲರಿಗೆ ಚಟ್ನಿ ಕಟ್ಟಿ ಕೊಡ್ತಾಳೆ ಆಕೆ. ಒಮ್ ಎಷ್ಟು ಎಂಟು ನಲ್ವತ್ತಕ್ಕೆ ಹೋಕ್ಕಳ ಸೌಮ್ಯ, ಎಂಟು ನಲ್ವತ್ತಕ್ಕೆ ನಮ್ಮ ಸೌಮ್ಯ ಹೋಕ್ಕಳ. ಅಲ್ಲಿ ತನಕ ಆಕಿ ಕೆಲಸ ಮಾಡಿ ಹೋಕ್ಕಳ. ಅಲ್ಲಿಲ್ಲಿದ್ದ ಸುಪ್ರಿಯಾ ಒಂಬತ್ತುವರೆಗೆ ಹೋಕ್ಕಳ, ಒಂಬತ್ತು ಇಪ್ಪತ್ತಕ್ಕೆ ಹೋಕ್ಕಳ. ಆಕಿ ಹೋಗತನ ಕೆಲಸ ಮಾಡಿ ಹೋಕ್ಕಳ. ಇವ್ರನ್ನೆಲ್ಲರನ್ನು ಕಳಿಸಿ ನಾಷ್ಟ ಮಾಡಿ ಕಳಿಸಿ ಒಲ್ಲೆ ಅಂತ ಅಳ್ತಾರ ಅವ್ರು ನಾಷ್ಟ ಮಾಡಕ್ಕೆ. ಅವ್ರ ಮೂವರು ಮಕ್ಳು ಇವ್ರೇನು ತಮ್ಗೆ ಅತಿ ದೊಡ್ಡ ಊಟ ಮಾಡ್ತಾರೆ, ಅವ್ರು ಮೂವರು ಒಲ್ಲೆ ಅಂತಾರೆ. ಅವ್ರಿಗೆ ನಾಷ್ಟ ಮಾಡಿಸಿ ಇವ್ರಿಗೆ ನಾಷ್ಟ ಮಾಡಿಸಿ ನಾನು ಜಳಕ ಮಾಡೋದ್ರಾಗ ಹನ್ನೊಂದುವರೆ ಹನ್ನೊಂದಾಗಿರುತ್ತೆ. ಮುಂಜಾನೆ ಮಾಡಿದ್ರೆ ಅದು ಸಡನ್ನಾಗಿ ಜಳಕ ಮಾಡಿದ್ರೆ ಹಾಗೆ ಬಿಡುತ್ತೆ ರೀ. ಇಲ್ಲಿಕಂತಂದ್ರೆ ನನ್ನ ಸ್ನಾನ ಹನ್ನೊಂದುವರೆಗೆ, ಹನ್ನೊಂದರ ತನಕ ನಮ್ಗೆ ಗಿರಾಕಿ ಸಣ್ಣಗ ಕಸ್ಟಮರ್ಸ್ ಬರ್ತಾರೆ. ಅಲ್ಲಿ ತನಕ ನಾನು ಒಬ್ಬೇಕು ಕೊಡ್ಬೇಕು. ಅತ್ತಾಗ ಅವನ್ನೆಲ್ಲ ಅಷ್ಟು ತೆಗೆದಿಟ್ಟು ಹತ್ತು ರೂಪಾಯ್ದು ನೋಡ್ರಿ.
ಇಪ್ಪತ್ತು ಹತ್ತು ರೂಪಾಯಿ ದೋಸೆ.
ನಿಮಗೆಲ್ಲರಿಗೆ ಕ್ಲಾರಿಟಿ ಕೊಡ್ಬೇಕಂತ ಕಸ್ಟಮರ್ಸ್ ಬಂದಿದ್ರು ದೋಸೆ ಕೇಳಕ್ಕೆ. ಅವ್ರಿಗಿಲ್ಲ ದೋಸೆ ಖಾಲಿ ಆಗ್ಯಾವ್ರಿ, ಪಡ್ಡು ಅಷ್ಟೇ ಅದಾವು. ಹಾಕಿ ಕೊಟ್ರೆ ಹತ್ತು ರೂಪಾಯಿ ಬರ್ತಿತ್ತು ರೀ ನನಗೆ. ನಾನು ಅವು ಎರಡು ದೋಸೆ ಹಾಕಿ ಕೊಟ್ಟಿದ್ರೆ ಹತ್ತು ರೂಪಾಯಿ ಬರ್ತಿತ್ತು. ನಿಮಗೆ ಕ್ಲಾರಿಟಿ ಇದು ಏನದು ಕನ್ಫರ್ಮ್ ಮಾಡ್ಬೇಕಂತ ವೀಡಿಯೋ ಮಾಡಕತ್ತೀನಿ. ಇಷ್ಟು ಕೆಲಸ ಮಾಡ್ಬೇಕ್ರಿ. ಮಾಡ್ಕೇಸಿ ಬಟ್ಟೆ ತೊಳ್ದು ಹಾಕ್ಬೇಕು. ಬಟ್ಟೆ ತೊಳ್ದು ಮತ್ತೆ ಮಧ್ಯಾಹ್ನ ನಮ್ಮ ಯಜಮಾನ್ರು ಊಟಕ್ಕೆ ಬರ್ತಾರೆ.
ಹತ್ತು ರೂಪಾಯಿ ಪಡ್ಡು.
ಆತ್ರಿ. ನಮ್ಮ ಯಜಮಾನ್ರು ಎರಡು ಗಂಟೆಗೆ ಊಟಕ್ಕೆ ಬರ್ತಾರೆ. ಪಡ್ಡು ಬೇಕಂತ್ರಿ. ಅಪ್ಪೆ ವಾಪಸ್ ಬಂದೈತಿ, ಸುಪ್ರಿಯಾ ಕೊಡಕತ್ತಾಳ, ಸಿದ್ದು ವಿಡಿಯೋ ಮಾಡಕತ್ತೇನ. ಯಾಕಂತಂದ್ರೆ ಇವತ್ತು ಇವ್ರಿಬ್ರಿಗೆ ರಜಾ ಐತಿ. ಆಕಿಗೇನೋ ಎಕ್ಸ್ಟ್ರಾ ಕ್ಲಾಸ್ ಐತಂತ ಹೋಗ್ಯಾಳ. ಇವತ್ತು ಹುಣ್ಣಿಮೆ ಅಲ್ರಿ, ಇವ್ರಿಬ್ರಿಗೆ ರಜಾ ಕೊಟ್ಟಾರ. ಆದ್ರೆ ಆಕಿಗಿಲ್ಲ. ಮತ್ತು ಅಲ್ಲಿದ್ದ ನಮ್ಮ ಯಜಮಾನ್ರು ಎರಡು ಗಂಟೆಗೆ ಊಟಕ್ಕೆ ಬರ್ತಾರೆ. ಊಟಕ್ಕೆ ಬಂದಿಂದ ಅವ್ರಿಗೆ ಏನಾರ ಸ್ವಲ್ಪ ಪಲಾವ್ ಇತ್ತಂದ್ರೆ ಅದ್ರ ಮ್ಯಾಗ ಬಿಡ್ತೀನಿ. ಇಲ್ಲಿಕಂತಂದ್ರೆ ಮತ್ತೆ ಅನ್ನ ಸಾಂಬಾರು ಈ ಥರ ಏನಾರ ಅವ್ರಿಗೆ ಅಡ್ಗೆ ಮಾಡ್ಬೇಕು. ರೊಟ್ಟಿ ಇರ್ಲಿಕ್ಕಂದ್ರೆ ಮತ್ತೊಂದು ನಾಲ್ಕು ರೊಟ್ಟಿ ಮಾಡ್ಬೇಕು. ಇದ್ರಾಗ ನಾನು ಯಾವಾಗ ಊಟ ಮಾಡ್ತೀನಿ ನೀವೇ ಯೋಚನೆ ಮಾಡಿರಿ. ಯಾವಾಗ ಊಟ ಮಾಡ್ತೀನಿ ನಾನು? ಎರಡು ಗಂಟೆ ಕರೆಕ್ಟ್ ಎರಡು ಗಂಟೆ ಒಂದು ನಲ್ವತ್ತಕ್ಕೆ ಬಂದ್ಬಿಡ್ತಾರೆ ನಮ್ಮ ಯಜಮಾನ್ರು. ಬಂದಿಂದ ಒಂದು ಐದು ನಿಮಿಷ ಹಿಂಗೆ ಅಡ್ಗೆದು ಲೇಟ್ ಇತ್ತಂದ್ರೆ ಕುಂದಿರ್ತಾರೆ. ಕುಂತ್ಕೊಂಡು ಊಟ ಮಾಡಿ ಮತ್ತೆ ಸಡನ್ನಾಗಿ ಹೋಗ್ಬೇಕ್ರಿ ಅವ್ರ ಕೆಲ್ಸಕ್ಕೆ. ನಾನೇನಾರ ಸ್ವಲ್ಪ ಅಡ್ಗೆ ಮಾಡೋದು ಸಡ್ಡ ಮುಡ್ಡ ಮಾಡಾಕತ್ತಿದ್ನಿ, ಅವತ್ತೊಂದಿನ ಅವ್ರು ಉಪವಾಸ ಇರ್ತಾರೆ. ಇಷ್ಟು ನಮ್ಮದು ಕೆಲಸ. ಮತ್ತೆ ಒಂದು ಐದು ನಿಮಿಷ ಕುಂತ್ಕಂತ ಕುಂತ್ಕಂದಿಂದ ನನ್ನ ಮಕ್ಕಳು ನಾಲ್ಕುವರೆಗೆ ಸಾಲಿದ್ದ ಬರ್ತಾವೆ. ಮತ್ತು ಅವ್ರಿಗೆ ಉಣ್ಣಕ್ಕೆ ಕೊಡೋದು, ಅವನ್ನೆಲ್ಲ ಪಾತ್ರೆ ಎಲ್ಲ ಖಾಲಿ ಮಾಡ್ಕೊಳೋದು, ಮತ್ತು ಮು ಅಷ್ಟು ಮುಸ್ರೆ ತಿಕ್ಕೋದು, ಕಸ ದೆಬ್ಬೋದು, ಬಟ್ಟೆ ಮಡ್ಚ್ಕೊಳೋದು, ಮತ್ತು ಸಂಜೆ ಮುಂದೆ ಚಾವು ಅವರ ಮಾಡ್ತಾರೆ. ಚಾ ನಾ ಮಾಡಂಗಿಲ್ಲ, ಸುಳ್ಳು ಯಾಕೆ ಅನ್ಬೇಕು, ಅವರ ಮಾಡ್ತಾರೆ. ಮತ್ತು ಅಲ್ಲಿಲ್ಲಿದ್ದ ಅಕ್ಕಿ ಮಿಕ್ಸರ್ಗೆ ಇಕ್ಕೋಬೇಕು. ಮತ್ತು ಅದು ಇಳ್ದದ್ದು ಇದ್ದಿದ್ದೆಲ್ಲ ಹಿಟ್ಟು ನೀಟಾಗಿ ತೆಗೆದಿಡ್ಬೇಕು. ಅಷ್ಟು ಮಟ್ಟ ಸರಿಯಾಗಿ ಮನೆ ಮಾಡ್ಕೋಬೇಕು. ಇಷ್ಟೆಲ್ಲ ನಮ್ಮ ಕೆಲಸ ಇರುತ್ತೆ ರೀ. ಆದ್ರೆ ಏನಂತ ಕಮೆಂಟ್ ಹಾಕಿದ್ರಿ, ಇವ್ರಿಗೆ ಕೆಲಸ ಇಲ್ಲ. ಹೌದ್ರಿ, ನನಗೆ ಕೆಲಸ ಇಲ್ಲ. ಹ್ಞೂ ನೀವು ಕೆಲಸ ಇದ್ದಾರ ಕೆಲಸ ಮಾಡ್ಬೇಕಿಲ್ಲ. ನನ್ನ ವೀಡಿಯೋಕ್ಕೆ ಬಂದು ನನ್ನ ವೀಡಿಯೋನು ನನ್ನ ವೀಡಿಯೋಕ್ಕೆ ಯಾಕೆ ಕಮೆಂಟ್ ಹಾಕ್ಬೇಕು ನೀವು? ಪಾಪ ನಿಮ್ಮ ಟೈಮ್ ವೇಸ್ಟ್. ಐದು ನಿಮಿಷನಾಗ ಡಿಲೇಟ್ ಮಾಡಿ ಹೋಗ್ಕಟ್ವಿ ಅದನ್ನು. ನೀವು ಅದನ್ನು ಬರೋಕೆ ಎಷ್ಟೊತ್ತು ಟೈಮ್ ತೊಗೊಂಡಿದ್ರೆ ದೇವ್ರಿಗೆ ಗೊತ್ತು. ನಾವು ಬ ಐದು ನಿಮಿಷನಾಗ ಡಿಲೇಟ್ ಮಾಡಿದ್ವಿ, ಹೋಗ್ಕಟ್ವಿ ಅದನ್ನು ಕಮೆಂಟ್ನ.
ಹೋಗ್ಲಿ ಬಿಡು, ತಲೆ.
ಅರ್ಥ ಆಯ್ತಾ?
ಇಲ್ಲ, ಒಬ್ಬರು ಇರ್ತಾವೆ.
ಎಲ್ಲ ಚಲೋ ಬಂದಿರ್ತಲ್ಲ, ಅವನ್ನ ವಿಚಾರ ಮಾಡ್ಬೇಕು ಅಷ್ಟೇ.
ಹ್ಞೂ ಬಡತನ ಬಡತನ ರೀತಿಯಿಂದ ಅಲ್ಲ, ಆ ಥರ ವೀಡಿಯೋ ಮಾಡಿದೆ ಅದಕ್ಕೆ ಅಂತಂತ ಕಮೆಂಟ್ ಹಾಕಿದ್ರು.
ಹ್ಞೂ.
ಸರಿ, ಓಕೆ, ನಮ್ಮ ಒಳ್ಳೇದಕ್ಕೆ ನೀವು ಹಾಕಿರಿ, ನಮ್ಮ ಒಳ್ಳೇದಕ್ಕೆ ನೀವು ಹೇಳಿರಿ ಅಂತ ನಾ ತಿಳ್ಕಂತ್ನ. ಅವೇನು ಕೆಟ್ಟ ಕಮೆಂಟ್ ಹಾಕಿರಲ್ಲ ಅವ್ರಿಗೆ ಹೇಳಕತ್ತೀನಿ ನಾನು, ನಮ್ಮ ಒಳ್ಳೇದಕ್ಕಂತ ತಿಳ್ಕಂದೀನಿ ನಾನು. ಬಡತನ ರೀತಿಯಿಂದ ಒಂದೈತಿ ಒಂದಿಲ್ಲ, ಏನೈತಿ ಏನಿಲ್ಲ, ಪ್ರತಿಯೊಂದನ್ನು ಜೋಡಿಸ್ಕೊಂಡು ನಾವು ಮಾಡಾಕತ್ತೀವಿ ಇದನ್ನು ಬಿಸ್ನೆಸ್ನ ಸಿಂಗಲ್ಲಾಗಿ ಮಾಡಾಕತ್ತೀವಿ ಇಬ್ಬರು ಗಂಡ ಹೆಂಡ್ತಿ. ಇದಕ್ಕೆ ಯಾರು ಯಾರ್ದು ಒಂದು ರೂಪಾಯಿ ಏನೇನು ಸಹಾಯ ಅಂತ ಏನಿಲ್ಲ, ಹಾಂ ಸಹಾಯ ಅಂತ ಏನಿಲ್ಲ, ಸಿಂಗಲ್ಲಾಗಿ ಮಾಡಾಕತ್ತೀವಿ. ಬೇಕಾದ್ರೆ ನೀವು ನಾಳೆ ಬಂದು ಕೇಳಿದ್ರು ಇಲ್ಲೆಲ್ಲ ಕರೆಕ್ಟ್ ಇರ್ಬೇಕು, ಏನೇನು ಯಾರ್ದು ಹೆಲ್ಪ್ ಇಲ್ಲ. ಇಬ್ಬರ ಗಂಡ ಹೆಂಡ್ತಿ ನಿಂತ್ಕೊಂಡು ಇದನ್ನು ಬಿಸ್ನೆಸ್ ಮಾಡಾಕತ್ತೀವಿ. ಬಿಸ್ನೆಸ್ ಅಂತಲ್ಲ, ಇಡೀ ಇದನ್ನೆಲ್ಲ ಸಂಸಾರನ. ಇಷ್ಟು ಬಡತನ ಐತಿ, ಬಡತನ ಇದ್ದಿದ್ದು ನಿಮಗೆ ಗೊತ್ತಿದ್ದಿದ್ದೈತಿ, ಇಷ್ಟು ಬಡತನ ಐತಿ. ಹಾಂ ಬಿಸ್ನೆಸ್ಸಿಗೆ ನನಗೆ ಸಾಮಾನು ಏನು ಬೇಕು ಏನಿಲ್ಲ ಅಂತಂದು ನಾವು ವಿಡಿಯೋದಾಗ ವಿಡಿಯೋ ಮಾಡಿದ್ರೆ ಏನಂತಂದ್ರೆ, ಅಯ್ಯೋ ಈಕಿ ಗೋಳ ಜಲ್ವಾತು, ಈಕಿ ಗೋಳ ಹೇಳ್ಕೆನಾಕತ್ತಿಲ್ದು ಈಕಿ. ಹೌದಪ್ಪ, ಅವಾಗೆಲ್ಲ ಎಲ್ಲಿ ಹೋಗಿತ್ತು, ಅವಾಗೆಲ್ಲ ಎಲ್ಲಿ ಹೋಗಿದ್ರಿ ನೀವು ಕಮೆಂಟ್ ಹಾಕಾರ? ಈಗ ಹೆಣ್ಮಕ್ಳ ಬಗ್ಗೆ ನಮ್ಮ ಬಗ್ಗೆ ಅಷ್ಟು ಕೇರ್ ತೊಗೊಳಾರ, ಅವಾಗೆಲ್ಲ ಇದ್ದಿಲ್ಲ. ಹ್ಞೂ ನಾವು ಅದೊಂದು ವಿಡಿಯೋ ಮಾಡಿದಕ್ಕೆ ನಿಮ್ಗೆ ಸಿಟ್ಟು ಬಂತು, ನಾನು ಇಲ್ಲ ಅಂತ ಅನ್ನಲ್ಲ, ಸಿಟ್ಟು ಅಂತಲ್ಲ, ಒಟ್ಟು ನಮ್ಮ ಮ್ಯಾಗ ಕಾಳಜಿ ಬಂತು. ಇದ ಕಾಳಜಿ ಅವಾಗ ಇರ್ಬೇಕಾಗಿತ್ತಲ್ಲ, ಆ ಥರ ವಿಡಿಯೋ ಮಾಡಿದಾಗ ಇರ್ಬೇಕಾಗಿತ್ತಲ್ಲ, ಅವಾಗಿಲ್ಲ. ಈ ಥರ ವಿಡಿಯೋ ಮಾಡಿದ ಕೂಡ್ಲೇನ ಬರೋದ ಥರ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋದು. ನಮ್ಗೆ ಆ ವಿಡಿಯೋ ನಮಗೂ ನಾನು ಫಸ್ಟ ಹೇಳೀನಿ ರೀ ಕ್ಷಮಿಸ್ರಿ ಅಂತ. ನಾವು ನೆಕ್ಸ್ಟ್ ವಿಡಿಯೋದಾಗ ನಾನು ಆ ವಿಡಿಯೋ ಇಡ್ಲಿಕ್ಕಂದ್ರೂ ನಾವು ಆ ವಿಡಿಯೋ ಮಾಡಿದ್ವಿ, ಆ ವಿಡಿಯೋ ಡಿಲೀಟ್ ಮಾಡಿದ್ರು ಇದನ್ನು ಮಾಡಿದ್ವಿ. ಇರಲಿ, ಒಂದು ಕ್ಷಮೆ ಕ್ಷಮೆ ಕೇಳಿಬಿಡ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಕ್ಷಮಿಸ್ರಿ ಅನ್ನೋದ್ರಾಗ ಏನೂ ಇದಿಲ್ಲ ಅಂತ ನಾನು ಆ ಕ್ಷಮೆ ಕೇಳಿದ್ವಿ. ಆ ವಿಡಿಯೋ ಮಾಡಿ ಮಾಡಬಾರ್ದಾಗಿತ್ತು, ಮಾಡಿದ್ವಿ. ಅದು ಅಂದರೆ ನಾವು ಅದನ್ನ ಮಾಡಿದ್ರು ನಾನು ನಾವು ಲಾಸ್ಟಿಗೆ ಕ್ಲಾರಿಟಿ ಕೊಡ್ಬೇಕಾಗಿತ್ತು ನಿಮ್ಗೆ, ಅದ್ರದ್ದು ತಪ್ಪು ಮಾಡಿದ್ವಿ ನಾವು, ಬೇಡ ಬೇಡ ಅದು ವಿಡಿಯೋ ಎಷ್ಟರ ಯಾಕೆ ಓಡಲ್ದಕ್ಕಂತ ನಾವು ವಿಡಿಯೋನ ಡಿಲೀಟ್ ಮಾಡಿಬಿಟ್ವಿ, ಅದನ್ನು ಬೇಡ ಅಂತಂದು. ದಯವಿಟ್ಟು ಸಪೋರ್ಟ್ ಮಾಡಿರಿ, ಇನ್ನು ನಿಮ್ಗೆ ಸಪೋರ್ಟ್ ಮಾಡಿರಿ. ಕೆಟ್ಟ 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 ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ ಯಾರಿಗಿ, ನನಗಂತಲ್ಲ ಯಾವ ಯೂಟ್ಯೂಬರ್ಗೆ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಯಾರಿಗೆ ಹಾಕಕ್ಕೆ ಹೋಗ್ಬೇಡ್ರಿ. ಕೆಟ್ಟದ್ದು ಮಾಡೋದು ಭಾಳ ಇದಾದು, ಎಷ್ಟು ತಪ್ಪು ಗೊತ್ತು ಗೊತ್ತೈತೇನ್ರಿ ಅದು ಕೆಟ್ಟದ್ದು ಮಾತಾಡೋದು, ಕೆಟ್ಟದ್ದು ಮಾಡೋದು, ಕೆಟ್ಟದಾಗಿ ಕಮೆಂಟ್ ಹಾಕೋದು ಭಾಳ ತಪ್ಪದ. ಅದ್ರಾಗ ಈಗಿನ ಕಾಲದಾಗ ಈ ದೇವರು ಒಳ್ಳೆ ರಿಟರ್ನ್ ನಮಗೆ ಆಗಿಂದಾಗ ತೋರಿಸ್ಬಿಡ್ತಾನೆ ರೀ. ನಾವು ಒಳ್ಳೇದು ಮಾಡಿದ್ರು ತೋರಿಸ್ತಾನೆ, ಕೆಟ್ಟದ್ದು ಮಾಡಿದ್ರು ತೋರಿಸ್ತಾನೆ. ಈ ಪ್ರತಿಯೊಂದನ್ನು ದೇವ್ರು ತೋರ್ಸ ತೋರಿಸ್ತಾ ಭಾಳ ದಿನ ಹೋಗಂಗಿಲ್ಲ ರೀ, ಅದು ಹಿಂದಲ್ಲೇ ತೋರಿಸ್ಬಿಡ್ತಾನೆ. ಹಾಂ ಹಂಗತ್ಯಾರಾಗಿ ನಾ ನಮಗಂತೂ ನಾಚಿಗೆ ಏನೂ ಇಲ್ಲ. ನೀವು ಇದ್ದರು ನಮ್ಮ ವಿಡಿಯೋಗೆ ಬಂದು ಕಮೆಂಟ್ ಹಾಕ್ಬೇಡ್ರಿ, ನಮ್ಮ ವಿಡಿಯೋ ನೋಡು ನೋಡಬೇಡ್ರಿ.
ಇನ್ನು ಈಗ ಆ ಥರ ಕಮೆಂಟ್ ಹಾಕಿದವ್ರಿಗೆ ಮಾತಾಡೀನಿ ಇಷ್ಟೈತೆ ಅಂತನ. ಇನ್ನು ಉಳ್ಕೆದಾರ ಎಲ್ಲರೂ ಎಷ್ಟು ಚಂದ ಚಂದ ಕಮೆಂಟ್ ಹಾಕಿರಿ, ಅವ್ರಿಗೆಲ್ಲರಿಗೆ thank you so much ರೀ. ಇನ್ನು ಮುಂದೆ ನಾವು ಯಾವುದೇ ರೀತಿ ಆ ಥರ ವಿಡಿಯೋ ಮಾಡಾಗಲ್ಲ. ನಾವೇನೋ ಫ್ರ್ಯಾಂಕ್ ವಿಡಿಯೋ ಥರ ಮಾಡೋಕೆ ಹೋಗಿದ್ವಿ, ಆದ್ರೆ ಅದು ಆ ಥರ ಆತು, ಕ್ಷಮಿಸ್ರಿ. ಭಾಳ ಚಂದ ಕಮೆಂಟ್ ಹಾಕಿದ್ರಿ ನೀವೆಲ್ಲರೂ, ನಮ್ಮ ಮ್ಯಾಗ ಇಷ್ಟು ಕಾಳಜಿ ತೋರ್ಸಕತ್ತೀರಲ್ಲ, ಭಾಳ ಖುಷಿ ಆಯ್ತು ನನಗೆ. ಭಾಳ ಚಂದ ಕಮೆಂಟ್ ಹಾಕಿದ್ರಿ, ನಮ್ಗೆ ಅವೆಲ್ಲ ಕಮೆಂಟ್ ನೋಡಿ ಭಾಳ ಖುಷಿ ಆಯ್ತು. ಮತ್ತು ವಾಟ್ಸಪ್ನಾಗೂ ಒಬ್ಬರು ಸಿಸ್ಟರ್ ಅವರು, ಸಿಸ್ಟರ್ ಈ ಥರ ವೀಡಿಯೋ ಮಾಡಬ್ಯಾಡ್ರಿ, ಮತ್ತು ಆ ವಿಡಿಯೋದ ಬಗ್ಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡೇ ಹಾಕ್ರಿ ಅಂತಂದು ಅಂತಂದ್ರು. ಮತ್ತು ಅದ್ರಾಗೂ ದಯವಿಟ್ಟು ಈ ವಿಡಿಯೋ ಡಿಲೀಟ್ ಮಾಡಿರಿ, ಭಾಳ ಇದಾಗತ್ತೆ ಅಂತಂದು ಅಂತಂದ್ರೆ. ಹಂಗಾಗಿ ನಾವು ಸಡನ್ನಾಗಿ ಆ ವಿಡಿಯೋ ಸಡನ್ನಾಗಿ ಡಿಲೀಟ್ ಮಾಡೀನಿ ರೀ ನಾನು. ನಾವು ಡಿಲೀಟ್ ಮಾಡಿ ಸುಮ್ಮನೆ ಕುಂದ್ರಬೋದಾಗಿತ್ತು, ಆದ್ರೆ ನಿಮಗೆಲ್ಲರಿಗೂ ಒಂದು ಕ್ಲಾರಿಟಿ ಇರಲಿ, ನಿಮ್ಮನ್ನೆಲ್ಲರೂ ನಾವು ಕ್ಷಮೆ ಕೇಳ್ಬೇಕಂತ ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕಿದ್ವಿ ರೀ. ಈ ವಿಡಿಯೋದಾಗ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಬಾಯ್ ರೀ.